ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
RSS ಗುರಿಯಾಗಿಸಿಕೊಂಡು ರಾಜ್ಯ ಸರ್ಕಾರ ಹೊರಡಿಸಿದ್ದ ಆದೇಶಕ್ಕೆ ಮತ್ತೆ ಹಿನ್ನಡೆಯುಂಟಾಗಿದೆ. ಸರ್ಕಾರಿ ಶಾಲಾ ಆವರಣಗಳಲ್ಲಿ ಸಂಘ ಸಂಸ್ಥೆಗಳು ಯಾವುದಾದರೂ ಚಟುವಟಿಕೆ ನಡೆಸಬೇಕಾದರೆ ಕಡ್ಡಾಯವಾಗಿ ಪರವಾನಗಿ ಪಡೆಯಬೇಕು ಎಂಬ ಸರ್ಕಾರದ ಆದೇಶವನ್ನು ಪ್ರಶ್ನಿಸಿ ಪುನಶ್ಚೇತನ ಸಂಸ್ಥೆ ಸೇರಿದಂತೆ ಇಬ್ಬರು ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದರು. ಈ ಅರ್ಜಿಯ ವಿಚಾರಣೆ ನಡೆಸಿದ್ದ ಧಾರವಾಡ ಹೈಕೋರ್ಟ್ನ ಏಕಸದಸ್ಯ ಪೀಠವು ಸರ್ಕಾರ ಹೊರಡಿಸಿದ್ದ ಆದೇಶಕ್ಕೆ ಮಧ್ಯಂತರ ತಡೆಯಾಜ್ಞೆಯನ್ನ ನೀಡಿ ಸರ್ಕಾರದ ಪರ ವಕೀಲರು ತಕರಾರು ಅರ್ಜಿ ಸಲ್ಲಿಸುವಂತೆ ಸೂಚನೆಯನ್ನ ನೀಡಿ ಈ ಅರ್ಜಿಯ ವಿಚಾರಣೆಯನ್ನ ನವೆಂಬರ್ 17ಕ್ಕೆ ಮುಂದೂಡಿತು. ಹೈಕೋರ್ಟ್ನ ಏಕಸದಸ್ಯ ಪೀಠವು ಸರ್ಕಾರದ ಆದೇಶಕ್ಕೆ ನೀಡಿದ ತಡೆಯಾಜ್ಞೆ ತೆರವುಗೊಳಿಸುವಂತೆ ಸರ್ಕಾರದ ಪರ ವಕೀಲರು ಧಾರವಾಡ ಹೈಕೋರ್ಟ್ನ ದ್ವಿಸದಸ್ಯ ಪೀಠದ ಎದುರು ಮೇಲ್ಮನವಿಯನ್ನು ಸಲ್ಲಿಸಿದರು. ಮೊನ್ನೆಯಷ್ಟೇ ಈ ಅರ್ಜಿಯ ವಿಚಾರಣೆ ನಡೆಸಿದ್ದ ದ್ವಿಸದಸ್ಯ ಪೀಠವು ಹಲವು ಪ್ರಶ್ನೆಗಳನ್ನ ಸರ್ಕಾರದ ಪರ ವಕೀಲರಿಗೆ ಕೇಳಿ ಆದೇಶವನ್ನ ಕಾಯ್ದಿರಿಸಿತ್ತು.
ಈಗ ನಿನ್ನೆ ಮೊನ್ನೆ ಕೋರ್ಟ್ನವರು ಹಿಯರಿಂಗ್ ಮಾಡಿ ಅದನ್ನು ರಿಟ್ ಅಪೀಲ್ನ ತೀರ್ಪಾಗಿ ಇವತ್ತು ಕಾಯ್ದಿರಿಸಲಾಗಿತ್ತು.
ಪೆಂಡಿಂಗ್ ಉಳಿದಿತ್ತು ಸರ್.
ಇವತ್ತು ಕೋರ್ಟ್ನವರು ಅವ್ರ ಜಜ್ಮೆಂಟ್ನ ಪ್ರೊನೌನ್ಸ್ ಮಾಡಿ ಸರ್ಕಾರದ ಅಪೀಲ್ನ ವಜಾ ಮಾಡಿದ್ದಾರೆ. ವಜಾ ಮಾಡಿ ನೀವು ಅಪ್ಲಿಕೇಶನ್ನ ಸ್ಟೇ ವೆಕೆಟ್ ಮಾಡಲಿಕ್ಕೆ ಅದೇ ಕೋರ್ಟ್ ಮುಂದೆ ಹೋಗಿ ಅಂತಂದು ಆದೇಶದಲ್ಲಿ ಬರೆದಿದ್ದಾರೆ.
ಅಂದ್ರೆ ಈಗ ನೆಕ್ಸ್ಟ್ ಎಲ್ಲಿತ್ತು ಫಸ್ಟ್ ಸೆಕೆಂಡ್?
ಯಾಕೋ ಸಾಹೇಬರು ಈ ಮಧ್ಯಂತರ ಆದೇಶ ನೀಡಿದ್ದಾರೆ, ಅವ್ರ ಮುಂದೆನೇ ಅರ್ಜಿ ಹಾಕೋದು ಸೂಕ್ತ ಅಂತಂದು ಕೋರ್ಟ್ನವ್ರು ಹೇಳಿದ್ದಾರೆ.
ಅಂದ್ರೆ ಏಕ ಸದಸ್ಯ ಪೀಠಕ್ಕೆ ಅರ್ಜಿ ಇತ್ಯರ್ಥ ಮಾಡ್ಕೋರಿ ಅಂತ ಅದೇನು ಸರ್?
ಹೌದು, ಬೇಕು ಅಂದರೆ ಹಾಕೋಬೋದು ಅವರು. ನೀವು ಸ್ಟೇಟ್ಮೆಂಟ್ ಆಫ್ ಅಬ್ಜೆಕ್ಷನ್ ಹಾಕಿ ಕೇಸ್ ಮೆರಿಟ್ ಮೇಲೆ ಆರ್ಗ್ಯುಮೆಂಟ್ ಮಾಡಲಿಕ್ಕೂ ನಿಮ್ಗೆ ಅವಕಾಶ ಇದೆ ಅಂತ ಬರೆದಿದ್ದಾರೆ.
ಈಗ ಸೆಕೆಂಡ್ ಟೈಮ್ ಸರ್, ಈಗ ನಿಮ್ಮ ಪರ ಆಗ್ತದೆ, ನಿಮ್ಮ ಅರ್ಜಿದಾರರ ಪರ.
ಆ ಮೇಲ್ಮನವಿ ವಜಾ ಆಗಿರೋದ್ರಿಂದ ಮಧ್ಯಂತರ ಆದೇಶ ಇವತ್ತಿನ ತಾರೀಕಿಗೆ
ಸರ್, ಸರ್ಕಾರಕ್ಕೆ ಮುಂದೆ ಏನೈತ್ರಿ ಮತ್ತೆ ಆಪ್ಷನ್?
ಸರ್ಕಾರದವರು ಸುಪ್ರೀಂ ಕೋರ್ಟಿಗೆ SLP ಹಾಕ್ಬೋದು.
ಹಾಕ್ದೇನೆ ಇರ್ಬೋದು.
ಒಂದರಲ್ಲಿ ಬರೆದಿರೋದು ಸಾಹೇಬರು ಅಂದರೆ ನೀವು ಪಬ್ಲಿಕ್ ಪಾರ್ಕು ಪಬ್ಲಿಕ್ ಪ್ಲೇಸ್ನ ನೀವು ಗೌರ್ಮೆಂಟ್ ಪ್ರಾಪರ್ಟಿ ಏನೋ ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ ಅನ್ನೋ ಒಂದೇ ಕಾರಣ ಏನು ಆರ್ಗ್ಯುಮೆಂಟ್ ಮಾಡ್ತಿದ್ರೆ ಅದನ್ನು ಒಪ್ಕೊಳ್ಳಿಕ್ಕೆ ಕೋರ್ಟಿಗೆ ಯಾವುದೂ ರೀಸನ್ಸ್ ಇಲ್ಲ ಅಂತಂತ ಹೇಳಿದ್ದಾರೆ.
ನಿಮ್ಮ ಕಡೆದವರಿಗೆ ಇದು ಒಂದು ಕಡೆ ಆರಂಭದ ಸಕ್ಸಸ್ ಅನ್ಸುತ್ತೆ.
ಈಗ ಸದ್ಯಕ್ಕೆ ಮಧ್ಯಂತರ ಆದೇಶ ನೀಡೋದ್ರಿಂದ ನಮ್ಗೆ ಸದ್ಯ ಮಟ್ಟಿಗೆ ನಮಗೆ ರಿಲೀಫ್ ಸಿಕ್ಕಂಗಾಗಿದೆ.
ಈಗ ಮತ್ತೆ ಯಾವಾಗ ಸರ್ ಕೇಸ್?
ಕೇಸ್ 17ಕ್ಕೆ ಸಿಂಗಲ್ ಜಡ್ಜ್ ಮುಂದೆ ಇದೆ. ಅವತ್ತು ಹಿಯರಿಂಗ್ ಅವ್ರೇನಾದರೂ ರೆಡಿ ಇದ್ದರೆ ಹಿಯರಿಂಗ್ ಆಗುತ್ತೆ.
ಈಗ 17 ತಾರೀಕು ಒಳಗಡೆ ಇವರು ಮತ್ತೊಂದ್ಸರಿ ಅದು ಏಕ ಸದಸ್ಯ ಪೀಠಕ್ಕೆ ಹೋಗ್ಬೋದಾ ಸರ್?
ಅರ್ಜಿ ಹಾಕಲಿಕ್ಕೆ ಅವಕಾಶ ಇದೆ.
ಅರ್ಜಿ ಹಾಕ್ಲಿಕ್ಕೆ ಅಂದ್ರೆ ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ.
ಸುಪ್ರೀಂ ಕೋರ್ಟಿಗೂ ಹೋಗ್ಬೋದು. ಅದೇ ಕೇಸಲ್ಲಿ ಅರ್ಜಿ ಹಾಕ್ಕೊಂಡು ನೀವು ನಮ್ಮನ್ನ ಅಬ್ಜೆಕ್ಷನ್ ಕನ್ಸಿಡರ್ ಮಾಡಿರಿ ಅಂತಲೂ ಹೇಳ್ಬೋದು.
ಸುಪ್ರೀಂ ಕೋರ್ಟ್ ಅಥವಾ ಏಕಸದಸ್ಯ ಎರಡೂ ಕಡೆ ಹೋಗ್ಬೋದು.
ಎರಡರಲ್ಲಿನೂ ಹಾಕಲಿಕ್ಕೆ ಅವಕಾಶ ಇದೆ. ಬಟ್ ಅವ್ರಿಗೆ ಅವತ್ತು ಅಪ್ಲಿಕೇಶನ್ ಹಾಕಿ ನಮಗೆ ಆರ್ಡರ್ ಕಾಪಿ ಕೊಡಿ ನಾವು ನೋಡ್ತೀವಿ ಅಂತ ಹೇಳಿದ್ರಿಂದ ಸರ್ಕಾರದವ್ರು ಏನು ನಿರ್ಣಯ ತೊಗೊಂತಾರೋ ಅವ್ರಿಗೆ ಬಿಟ್ಟಿರೋದು.